ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಲೋ, ಹೇಳ್ರಿ.
ಒಂದು ಆಟೋ ಗಾಡಿ ಕಳಿಸ್ಕೊಡಿದ್ರಲ್ಲ?
ಹಾಂ, ಹೇಳ್ರಿ.
ಮಾಡಲ್ ಎಷ್ಟು ಗಾಡಿ?
ಮಾಡಲ್ 22ರದ್ದು ಐತ್ರಿ. ಓ ರೀ.
ಓನರ್ ಎಷ್ಟು ಹೇಳಿದ್ರೆ ಗಾಡಿ?
ಕೊಡುದು ಈಗ ಸದ್ಯಕ್ಕೆ 2.30 ಏನ್ರಿ ಮಲಕ.
ಮಾಡಲ್ ಎಷ್ಟು ಗಾಡಿ?
22ರದ್ದು ಐತ್ರಿ.
ಓನರ್ ಎಷ್ಟು ಹೇಳಿದ್ರೆ?
ಓನರ್ ರೀ?
ಹಾಂ.
ಓನರ್ ಈಗ ನಾವು ತೊಗೊಂಡಿದ್ ನಾಲ್ಕನೇ ಪಾರ್ಟಿ ಐತ್ರಿ.
ಡಾಕ್ಯುಮೆಂಟ್ಸ್ ಹೇಗಿದೆ? ಇನ್ಶೂರೆನ್ಸ್ ಎಫ್ಸಿ ಎಲ್ಲ?
ಹಾಂ, ಎಲ್ಲ ಕ್ಲಿಯರ್ ಅದಾವ ರೀ.
ಏನು ಸಾಂಗ್ ಅದು ಆಫ್ ಮಾಡ್ರಿ ಸಾಂಗು.
ಓ ರೀ.
ಸಾಂಗ್ ಹೊರಗಡೆ ಸಾಂಗ್.
ಅಣ್ಣ, ಒಂದ್ ಸ್ವಲ್ಪ ಸೌಂಡ್ ಕಮ್ಮಿ ಇಡ ಸೌಂಡ್ ಆಟ. ಸ್ವಲ್ಪ ಸೌಂಡ್ ಕಮ್ಮಿ ಮಾಡು. ಸ್ವಲ್ಪ ಸೌಂಡ್ ಕಮ್ಮಿ ಮಾಡ. ಹೇಳ, ಏನಾತನ?
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಅಂದ್ರೆ ಇನ್ಶೂರೆನ್ಸ್ ಎಫ್ಸಿ ಎಲ್ಲ?
ಇಲ್ಲ, ಡಾಕ್ಯುಮೆಂಟ್ಸ್ ರನ್ನಿಂಗ್ ಅದಾವ ರೀ ಮಲಕ.
ರನ್ನಿಂಗ್ ಇದೆ?
ಹಾಂ, ರನ್ನಿಂಗ್ ಇದೆ.
ಲೋನ್ ಐತನ ಗಾಡಿ ಮೇಲೆ?
ಹಾಂ, ಇಲ್ರಿ, ಲೋನ್ ಇಲ್ರಿ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ರನ್ನಿಂಗ್ ಚೆಕ್ ಮಾಡಿಲ್ರಿ ಮಾಲಕ ನಾನು.
ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಟೈರ್ ಕಂಡೀಷನ್ ಬರ್ಬರಿ ಐತ್ರಿ.
ಎಷ್ಟು ಕೊಡ್ತಿದೆ ಮೈಲೇಜ್ ಗಾಡಿ?
ಮೈಲೇಜ್ ರೀ?
ಹಾಂ.
25 ಕೊಡೋತ್ ನೋಡ್ರಿ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾರು ಮಾಡಿಸಿದ್ರೆ, ಮ್ಯೂಸಿಕ್ ಪ್ಲೇಯರ್ ಹತ್ರ?
ಓ ರೀ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾರು ಮಾಡಿಸಿದ್ರೆ ಗಾಡಿಗೆ?
ಇಲ್ರಿ, ಮಾಡ್ಸಿಲ್ರಿ.
ಮ್ಯೂಸಿಕ್ ಪ್ಲೇಯರ್ ಹತ್ರ ಏನು ಹಾಕ್ಸಿಲ್ವಾ?
ಹಾಂ, ಹಾಕ್ಸಿಲ್ ಮಾಲಕ.
ಲೊಕೇಶನ್ ಗಾಡಿ ಇರೋದು?
ಲೊಕೇಶನ್ ರೀ?
ಹಾಂ.
ಕೋಲಾರ ರೀ.
ಕೋಲಾರ?
ಹಾಂ, ಕೋಲಾರ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
2.30 ರೀ.
ಫೈನಲ್ ಎಷ್ಟು ಕೊಡ್ತೀರಣ್ಣ?
ಫೈನಲ್ ರೀ?
ಹ್ಞೂ.
ಫೈನಲ್ ನಾವು 2ರ ಮಟ್ಟ ಆದ್ರೆ ಕೊಡ್ತೇವೆ ನೋಡ್ರಿ.
2 ಲಕ್ಷ?
ಹಾಂ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿ.
ಓ ರೀ.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ ಹಾಂ ರೀ.
Thank you.